Dheekshith Shetty ಹಾಗೂ ಬೃಂದಾ ಆಚಾರ್ಯ ಅಭಿನಯಿಸಿರುವಂತಹ ಬ್ಯಾಂಕ್ ಆಫ್ ಭಾಗ್ಯಲಕ್ಷ್ಮಿ ಸಿನಿಮಾ ನಾಳೆ ರಿಲೀಸ್ ಆಗ್ತಿದೆ ರಾಜ್ಯಾದ್ಯಂತ. ಸದ್ಯ ಆ ಚಿತ್ರದ ನಿರ್ದೇಶಕರಾದಂತಹ ಅಭಿಷೇಕ್ ಅವರು ಇವತ್ತು ನಮ್ಮೊಟ್ಟಿಗಿದ್ದಾರೆ. ಆ, ಅಭಿಷೇಕ್ ಅವರೇ, ಹಿಂದೆ ಕೂಡ ಸಾಕಷ್ಟು ಮಾತಾಡಿದ್ರಿ ಸಿನಿಮಾ ಬಗ್ಗೆ, ಪ್ರಚಾರ ಕೂಡ ತುಂಬಾ ಚೆನ್ನಾಗೇ ಮಾಡಿದೀರಾ. ಇನ್ನೇನು ನಾಳೆ ಎಕ್ಸಾಮ್ ಇದೆ, ಹೇಗೆ ಅನಿಸ್ತಿದೆ?
ರಿಸಲ್ಟ್ ಇದೆ ಮೇಡಮ್, ಎಕ್ಸಾಮ್ ಆಯ್ತು. ಅದೇ ರಿಸಲ್ಟ್ ಇದೆ, ನೋಡೋಣ, ವೆಯ್ಟ್ ಮಾಡ್ತಿದ್ದೀವಿ ಹಿಂಗ್ ಬರುತ್ತೆ ಅಂತ. ಸೊ ಫಸ್ಟ್ ಸಿನಿಮಾ ಇರೋದ್ರಿಂದ ಸ್ವಲ್ಪ ಭಯ ಇದೆ, ಏನಾಗುತ್ತೆ ನೋಡೋಣ.
ಅಂದ್ರೆ ಈಗ ನೀವು ಹೇಳಿದ್ರಿ ರಿಸಲ್ಟ್ ಅನ್ನುವಂಥದ್ದು, ಪ್ರೇಕ್ಷಕರು ಏನ್ ಹೇಳ್ತಾರೆ ಅದೇ ಫೈನಲ್ ಆಗುತ್ತೆ. ಆ, ಜೊತೆಗೆ ಈಗ ಪ್ರೀಮಿಯರ್ ಶೋ ಇರಬಹುದು, ಎಲ್ಲ ಕಡೆ ರೆಸ್ಪಾನ್ಸ್ ಹೇಗ್ ಸಿಗ್ತಿದೆ ನಿಮ್ಮ ಪ್ರಕಾರ?
ಆ್ಯಕ್ಚುಲಿ ಫಸ್ಟ್ ಮೈಸೂರು ಮಾಡಿದ್ವಿ, ಮೈಸೂರಲ್ಲಿ ತುಂಬ ಚೆನ್ನಾಗಿ ರೆಸ್ಪಾನ್ಸ್ ಸಿಕ್ತು. ಅದು ನೆಕ್ಸ್ಟ್ ಅದೇ ಕಾನ್ಫಿಡೆಂಟ್ ಮೇಲೆ ದಾವಣಗೆರೆ ಮಾಡಿದ್ವಿ, ಅಲ್ಲೂ ತುಂಬ ಚೆನ್ನಾಗಿ ಸಿಕ್ತು. ಇವತ್ತು ಒಂದು ಬೆಂಗಳೂರಲ್ಲಿ ಇವತ್ತಿಂದ ಸ್ಟಾರ್ಟ್ ಆಗಿದೆ. ಸೊ ನಾಳೆಯಿಂದ ಆ್ಯಕ್ಚುಲಿ ಎಕ್ಸಾಮ್ ರಿಸಲ್ಟ್ ಸ್ಟಾರ್ಟ್ ಆಗ್ತಿದೆ. <laughs> ಸೊ ಒಂದು ಹ್ಯಾಪಿ ಇದೆ, ಅಂದರೆ ಎಲ್ಲ ನೋಡಿದ್ರೆ ಯಾರು ಇದುವರೆಗೂ ಒಂದು ಒಂದು ನೆಗೆಟಿವ್ ಹೇಳಿಲ್ಲ. ಸೊ ಅದು ಖುಷಿ ಇದೆ, ಸಿನಿಮಾ ಎಲ್ಲರಿಗೂ ಇಷ್ಟ ಆಗಿದೆ.
ಈ ನಾಳೆ ರಿಲೀಸ್ ಆಗೋದಾದ್ರೆ ಯಾವ್ಯಾವ ಭಾಗದಲ್ಲಿ ಎಷ್ಟೆಷ್ಟು ಥಿಯೇಟರ್ಗಳು ನಿಮ್ಗೆ ಸಿಕ್ಕಿದೆ ಅಂತ?
ಥಿಯೇಟ್ರೆಲ್ಲ ಪೀಕ್ ಟೈಮ್ ಸಿಕ್ಕಿದೆ ನಮಗೆ, ನಾವು ಎಷ್ಟು ಅಂದ್ಕೊಂಡಿದ್ದು ಅಷ್ಟು ಥಿಯೇಟರ್ಸ್ಗಳು ಕೊಟ್ಟಿದ್ದಾರೆ.
ಈ ಪ್ರೀಮಿಯರ್ ಶೋ ಇವತ್ತು ಎಲ್ಲೆಲ್ಲಿ ಮಾಡಿದ್ದೀರಾ?
ಆ್ಯಕ್ಚುಲಿ ನಾವು ಗುರುವಾರನೇ ರಿಲೀಸ್ ಮಾಡಿದ್ದು, ರಿಲೀಸ್ ಇವತ್ತೇ ಅಂತಲೇ ಅಂದ್ಕೊಂಡಿದ್ದು. ಫಸ್ಟ್ ನಾವು ಸಂಡೇ ಮೈಸೂರು ಮಾಡಿದ್ವಿ, ವೆಡ್ನೆಸ್ಡೇ ದಾವಣಗೆರೆ ಮಾಡಿದ್ವಿ, ಇವತ್ತು ಬೆಂಗಳೂರು ಮಾಡಿದ್ವಿ.
ಅಂದ್ರೆ ಸಿನಿಮಾ ರಿಲೀಸ್ ಆಗೋಕ್ಕೂ ಮೊದಲು ಒಂದು ಸಾಂಗ್ ರಿಲೀಸ್ ಆಗಿತ್ತು ಅಪ್ಸರೆ ಅನ್ನುವಂಥದ್ದು. ಸಾಕಷ್ಟು ರೀಲ್ಸ್ ಇರಬಹುದು, ಜೊತೆಗೆ Trending ಅಲ್ಲಿ ಕೂಡ ಇತ್ತು. ಅದಕ್ಕೆ ಸಾಕಷ್ಟು ಜನ ರೀಲ್ಸ್ ಕೂಡ ಮಾಡಿದ್ರು. ಅದೊಂದು ಒಳ್ಳೆ ರೆಸ್ಪಾನ್ಸ್ ಪಡ್ಕೊಳ್ತು. ಅದ್ರ ಬಗ್ಗೆ ಎಷ್ಟು ಖುಷಿ ಇದೆ ನಿಮ್ಗೆ? ಅಂದ್ರೆ ಸಿನಿಮಾ ರೀಚ್ ಆಗೋಕ್ಕೂ ಮೊದಲೇ ಸಾಂಗ್ ರೀಚ್ ಆಗಿತ್ತು.
ಹಾಂ madam, actually song first reach ಆಗು, ಸಾಂಗ್ ಇಷ್ಟ ಆದ್ರೇ ಎಲ್ಲರಿಗೂ ಚೆನ್ನಾಗಿ ಒಂದು ಫಸ್ಟ್ welcome ಅದೇ. ಸೊ ಅದು ಚೆನ್ನಾಗಿ ರೀಚ್ ಆಯಿತು. ಸೊ ಅದಾದಮೇಲೆ ಎರಡು ಇನ್ನು ಆಲ್ಮೋಸ್ಟ್ ನಾವು ತ್ರೀ ಸಾಂಗ್ಸ್ ಬಿಟ್ಟಿದ್ವಿ. ಒಂದಷ್ಟು ಸಾಂಗ್ಸ್ಗಳು ಸಿನಿಮಾ ನೋಡ್ತಾ ನೋಡ್ತಾ ಇಷ್ಟ ಆಗುತ್ತೆ. ನಿನ್ನೆ ಮೊನ್ನೆ ಒಂದು ಬಿಟ್ವಿ, ವಿಜುವಲ್ಲಿ ಒಂದು ಆಲ್ಮೋಸ್ಟ್ ತುಂಬ ವಿ ಎಫ್ ಎಕ್ಸ್ ಇರೋಂಥ ಒಂದು ಸಾಂಗ್ ಬಿಟ್ವಿ, ಅದೂ ತುಂಬ ರೀಚ್ ಆಗಿದೆ, ಚೆನ್ನಾಗಾಗಿದೆ ಅದು.
ಮುಖ್ಯವಾಗಿ ನಿಮಗೆ ಈಗ ಸಿನಿಮಾ ನೋಡಿ ಏನ್ ರಿವ್ಯೂ ಕೊಟ್ರು? ನಿಮಗೆ ಆಪ್ತ ಬಳಗ ಇರುತ್ತಲ್ವಾ?
ಎಲ್ಲರೂ ಫಸ್ಟ್ ಹಾಫ್ ತುಂಬ ಎಂಜಾಯ್ ಮಾಡಿದ್ದಾರೆ ಕಾಮಿಡಿಯಾಗಿ. Second half full full thrilling ಆಗುತ್ತೆ, ಆಮೇಲೆ ಸಸ್ಪೆನ್ಸ್ ತುಂಬ ರಿವೀಲ್ ಆಗ್ತಾ ಹೋಗುತ್ತೆ. ನನಗೆ ಇದುವರೆಗೂ ಒಬ್ರು ಚೆನ್ನಾಗಿಲ್ಲ ಅಂತ ಯಾರೂ ಹೇಳಿಲ್ಲ, ಆಮೇಲೆ ಮೀಡಿಯಮ್ಗಿದೆ ಅಂತಲೂ ಹೇಳಿಲ್ಲ, ಎಲ್ಲರೂ ಸೂಪರ್ ಆಗಿದೆ, ಎಲ್ಲ ಡಿಪಾರ್ಟ್ಮೆಂಟಲ್ಲಿ ಚೆನ್ನಾಗಾಗಿದೆ ಅಂತ ಹೇಳಿದ್ದಾರೆ. ಈವನ್ ಕ್ಯಾಮ್ರಾ ಕ್ವಾಲಿಟಿ ಆಗಲಿ, ಸೌಂಡಿಂಗ್ ಆಗಲಿ, ಸಾಂಗ್ಸ್ ಆಗಲಿ, ಸ್ಟೋರಿ ವೈಸ್ ಆಗಲಿ, ಎಲ್ಲ ರೀತಿಯೂ ಚೆನ್ನಾಗೇ ಬಂದಿದೆ ಅಂತಲೇ ಹೇಳಿದ್ದಾರೆ.
ಈಗ ಸರಿಯಾಗಿ ನಿದ್ದೆ ಮಾಡಿ ಎಷ್ಟು ದಿನ ಆಯ್ತು ನೀವು?
ಸರಿಯಾಗಿ ನಿದ್ದೆ ಮಾಡ ನಾಲ್ಕು ಗಂಟೆ ಮಲ್ಗೋದು, ಮಲಗಿದ್ರೆ ಒಂದು ಒಂಬತ್ತು ಗಂಟೆ ಎಲ್ಲ ಇಷ್ಟ. ಆಲ್ಮೋಸ್ಟ್ ಒಂದು ಫಿಫ್ಟೀನ್ ಡೇಸ್ ಹಿಂಗೆ ಆಗ್ಬಿಟ್ಟಿದೆ. ಆಮೇಲೆ ನಮ್ಮದು ಡೈಲಿ ಕಂಟೆಂಟು ರೆಡಿ ಮಾಡಬೇಕು, ಎಲ್ಲ ಫಾಲೋ ಅಪ್ ಮಾಡಬೇಕು, ಅದರಿಂದ ನೈಟೆಲ್ಲ ಕೆಲಸನೇ.
ಬ್ಯಾಂಕ್ ಆಫ್ ಭಾಗ್ಯಲಕ್ಷ್ಮಿ ಚಿತ್ರತಂಡಕ್ಕೆ ಸೆನ್ಸಾರ್ ವಿಚಾರವಾಗಿ ಸ್ವಲ್ಪ ಡಿಲೇ ಆಗಿತ್ತು, ಯಾಕೆ ಅಂತ?
ಅಲ್ಲ, ಸೆನ್ಸಾರಿಂದ ಅಂತೇನಿಲ್ಲ, ಒಂದು ನಮ್ಮದು ಟೆಕ್ನಿಕಲಿನೂ ಪ್ರಾಬ್ಲಮ್ ಇತ್ತು. ಅಂದರೆ ನಾವು ಕೊಟ್ಟಿದ್ದು ಅಪ್ಲೈ ಮಾಡಿದ್ದು ಒಂದು ಸ್ವಲ್ಪ ಲೇಟ್ ಆಗಿತ್ತು. ಆಮೇಲೆ ತತ್ಕಾಲಲ್ಲಿ ಆಯಿತು. ಅದಕ್ಕೆ ಒಂದು ಟ್ವೆಂಟಿ ಫಸ್ಟಿಂದ ಅದೊಂದಿತ್ತು. ಮತ್ತು ನಮ್ದು ಔಟ್ಪುಟ್ ಸ್ವಲ್ಪ ಲೇಟ್ ರೆಡಿ ಆಯಿತು. ಅಂದರೆ ಆಲ್ಮೋಸ್ಟ್ ಅಂದ್ಕೊಂಡಿದ್ದ ಟೈಮ್ಗೆ ಆಗುತ್ತೆ ಅಂತ ಅಂದ್ಕೊಂಡ್ವಿ, ಅದು ಆಗ್ತಿರ್ಲಿಲ್ಲ. ಸೊ ಕ್ವಾಲಿಟಿನೇ ಮಾಡೋಣ, ಒಂದು ವಾರ ಪೋಸ್ಟ್ಪೋನ್ ಹೋಗಿ ಸುಮ್ಮನೆ ಅರ್ಧ ಬರ್ಧ ಮಾಡೋದು ಬೇಡ ಅಂತ.
ಈಗ ಚಿತ್ರರಂಗಕ್ಕೆ ಬರುವಂತ ನಿರ್ದೇಶಕರು ಇರ್ಬೋದು ಅಥವಾ ನಟರೇ ಇರಬಹುದು, ಏನಾದ್ರೂ ಒಂದು ಅಚೀವ್ ಮಾಡ್ಬೇಕು, ಒಂದು ಹೆಸರು ಮಾಡ್ಬೇಕು, ದುಡ್ಡು ಮಾಡ್ಬೇಕಿಲ್ಲ ಹೆಸರು ಮಾಡ್ಬೇಕು, ಎರಡರಲ್ಲಿ ಒಂದಾದ್ರೂ ಮಾಡೋಣ ಅನ್ನುವಂಥದ್ದು ಬರ್ತಾರೆ. ಬಟ್ ನೀವು ಇಂಡಸ್ಟ್ರಿಗೆ ಕಾಲಿಟ್ಟಿರುವಂಥದ್ದು ಏನಾದ್ರೂ ಒಂದು ಉದ್ದೇಶ ಪೂರ್ವಕವಾಗಿ ಬಂದ್ರ ಪ್ಯಾಷನ್ ಇಂದನ?
ಮೇಡಮ್, ಏನಂದ್ರೆ ನಾವು ಮಾಡಕ್ ಯಾವುದೇ ತೊಗೊಂಡ್ರು ಒಂದು ನೀಟಾಗಿ ಮಾಡಬೇಕು ಅಂತ. ಅಂದರೆ ಅರ್ಧ ನನಗೆ ಸ್ಯಾಟಿಸ್ಫ್ಯಾಕ್ಷನ್ ಇದ್ದು ಆಮೇಲೆ ಜನಗಳಿಗೆ ತೋರಿಸಿದ್ರೆ ಸೊ ಅದು ಆಬ್ವಿಯಸ್ಲಿ ಇಷ್ಟ ಆಗುತ್ತೆ ಅನ್ನೋದು ಒಂದು. ಆಮೇಲೆ ನಾವು ಇದಕ್ಕಿಂತ ಮುಂಚೆ ವಿ ಎಫ್ ಎಕ್ಸ್ ಸ್ಟುಡಿಯೋ ನಡೆಸ್ತಿದ್ದೆ ನಾನು. ನಾನು ಅಲ್ಲಿ ಬರೋ ಸಿನಿಮಾಗಳಿಗೂ ಅಷ್ಟೇ, ನಾವು ಒಪ್ಕೊಂಡ್ರೆ ಚೆನ್ನಾಗಿ ಮಾಡ್ಕೊಡ್ಬೇಕು. ಬಡ್ಜೆಟ್ ನಂಗೆ ಸೆಕೆಂಡ್ರಿ, ಎಷ್ಟಾಗುತ್ತೆ ಅಥವಾ ನಾವು ಎಷ್ಟಾಗುತ್ತೆ ಇದು ಮಾಡಿ, ಬಟ್ ಒಪ್ಕೊಂಡ್ರೆ ಚೆನ್ನಾಗಿ ಮಾಡ್ಕೊಡ್ಬೇಕು ಅಂತ. ಹಂಗೆ ನನ್ನ ಸಿನಿಮಾ ಅಂತ ಬಂದಾಗ ನಾನು ಇನ್ನೂ ಚೆನ್ನಾಗಿ ಮಾಡಲೇಬೇಕು ಅಂತ ಇತ್ತು. ಸೊ ಆದಷ್ಟು ಟೈಮ್ ತೊಗೊಂಡು ನೀಟಾಗೆ ಮಾಡಿದ್ದೀವಿ. ನಾನು ಎಲ್ಲೂ ಕಾಂಪ್ರಮೈಸ್ ಆಗಿ ಇದಿಷ್ಟೇ ಬಡ್ಜೆಟಲ್ಲಿ ಆಗಬೇಕಿತ್ತು, ಇದಿಷ್ಟೇ ಇದ್ರಲ್ಲಿ ಮಾಡಬೇಕು ಅಂತ ಪ್ರೊಡ್ಯೂಸರ್ ಏನು ಹಿಂಸೆ ಇಟ್ಟಿರಲಿಲ್ಲ. ಅವರು ಚೆನ್ನಾಗಿ ಮಾಡು, ಎಂಡ್ ಆಫ್ the day ನಾವು ಜನಗಳ ರಿಸಲ್ಟ್ಗೋಸ್ಕರ ನಾವು ವೇಟ್ ಅಂದರೆ ಅವ್ರಿಗೆ ಇಷ್ಟ ಆಗಂಗೆ ಮಾಡೋಣ ಅಂತ ಮಾಡಿದ್ವಿ.
ಈಗ ಕೆಲವು ಬಾರಿ ಎಫರ್ಟ್ ಎಷ್ಟೇ ಹಾಕಿದ್ರು ಅದು ಅಂದುಕೊಂಡ ಮಟ್ಟಿಗೆ ಆಗುತ್ತೆ ಆಗಲ್ಲ ಅನ್ನುವಂಥದ್ದು ಪ್ರೇಕ್ಷಕರು ಡಿಸೈಡ್ ಮಾಡ್ತಾರೆ. ಬಟ್ ನೀವು ಸೋಲು ಗೆಲುವನ್ನ ಯಾವ ರೀತಿ ಸ್ವೀಕರಿಸ್ತೀರಾ ಅಂತ, ಯಾಕಂದ್ರೆ ಎಲ್ಲ ಮುಂಚಿತವಾಗಿ ಪ್ರಿಪೇರ್ಡ್ ಆಗಿದ್ದೀರಾ ಅಂತ ನನಗನ್ನಿಸ್ತಿದೆ.
ಮೇಡಮ್, ತಲುಪಿಸ್ಬೇಕು ಜನಗಳಿಗೆ, ರೀಚ್ ಮಾಡಿಸ್ಬೇಕು ಫಸ್ಟು. ಅದು ರೀಚ್ ಆಗ್ದಲೇ ನಾವು ಸಿನಿಮಾ ಸೋಲ್ತಿದೆ ಅಂತಂದ್ರೆ ಅದು ನಮ್ಮದೇ ತಪ್ಪಿರುತ್ತೆ. ಸೊ ಆದಷ್ಟು ನಮ್ಮ ಕಂಟೆಂಟ್ ನಾವು ಇದುವರೆಗೂ ನಾವು ಬಿಟ್ಟಿರೋ ಕಂಟೆಂಟ್ ಯಾವುದೂ ನಾವು ಫೇಕ್ ಆಗಿ ಬಿಟ್ಟಿಲ್ಲ. ಸಿನಿಮಾದಲ್ಲಿ ನಾನು ಏನು ವಿಜುವಲ್ ಕ್ರಿಯೇಟ್ ಮಾಡಿದ್ದು ಅದು ಟ್ರೈಲರಲ್ಲಿ ತೋರಿಸಿದ್ದೀನಿ, ಸೊ ಪೋಸ್ಟಲ್ಲೂ ತೋರಿಸಿದ್ದೀನಿ. ಎಲ್ಲೂ ಅಂದರೆ ಒಂದು ಡಮ್ಮಿ ಇದ್ರಲ್ಲಿ ತೋರ್ಸಕ್ಬೇಕು ಅಂತ ಏನು ತೋರಿಸಿಲ್ಲ. ಸೊ ಸೋಲು ಗೆಲುವು ಅದು ಅದೇನೇ ಬಂದು ನಾವು ಅಕ್ಸೆಪ್ಟ್ ಮಾಡ್ಕೊಬೇಕು. ಬಟ್ ನಂಗೆ ಹೋಪ್ ಇದೆ. ಹಾಂ ಹಾಂ
ಆಲ್ the best ನಿಮ್ಮ ಸಿನಿಮಾಗೆ. ನಾಳೆ ಥಿಯೇಟರ್ ವಿಸಿಟ್ ಮಾಡ್ತೀರಾ? ಯಾವ ಥಿಯೇಟ್ರು, ಎಷ್ಟೊತ್ತಿಗೆ?
ಥಿಯೇಟ್ರು ಶೋ ಎಕ್ಸಾಕ್ಟ್ ಬರ್ಕೊಂಡಿಲ್ಲ, ಬಟ್ ಯಾವ್ಯಾವ ಶೋ ಇದಾವೆ ನಾಳೆಯಿಂದ ವಿಸಿಟಿಂಗ್ ಸ್ಟಾರ್ಟ್ ಮಾಡ್ತೀವಿ.
ಏನಾದ್ರೂ ಬೇರೆ ರೀತಿ ಪ್ರಮೋಷನ್ಸ್, ಯಾಕಂದ್ರೆ ನಾಳೆಯಿಂದ ಶುರು ಆಗುತ್ತೆ ಮತ್ತೆ ಈ ಈಗ ಮಾಡಿರುವಂತ ಪ್ರಮೋಷನ್ ಬೇರೆ, ನಾಳೆಯಿಂದ ಬೇರೆ ಕಡೆ ಎಲ್ಲ ಬೇರೆ ಬೇರೆ ಭಾಗದಲ್ಲಿ ಸಹ ರಿಲೀಸ್ ಆಗಿರೋದ್ರಿಂದ ಆ, ಯಾವ ರೀತಿ ಏನಾದ್ರೂ ಪ್ಲಾನ್ ಮಾಡ್ಕೊಂಡಿದ್ದೀರಾ, ಮಾಡ್ತಾ ಇದ್ದೀರಾ?
ಮೇಡಮ್, ಅದೇ ಈ ವೀಕಲ್ಲಿ ನಾವು ಬೆಂಗಳೂರು ಟಾರ್ಗೆಟ್ ಇಟ್ಕೊಂಡಿದ್ದೀವಿ. ಸ್ವಲ್ಪ ವೀಕೆಂಡಿಂದ, ಅಲ್ಲ ವೀಕ್ ಡೇಸಿಂದ ಸ್ವಲ್ಪ ಔಟ್ಸೈಡೆಲ್ಲ ಹೋಗಿ ರೀಚ್ ಮಾಡ್ಸೋಣ ಅಂತ ಇದ್ದೀವಿ. ಆದಷ್ಟು ಜನಗಳ ಹತ್ರ ಹೋಗೋಣ ಅಂತ ಇದ್ದೀವಿ. ಅಂದರೆ ಆದಷ್ಟು ಸೋಷಿಯಲ್ ಮೀಡಿಯಾದಲ್ಲಿ ಎಷ್ಟು ಮಾಡೋದು ಅಷ್ಟೇ ಹೋಗುತ್ತೆ, ಹತ್ರ ಹೋಗಿ ಎಷ್ಟು ರೀಚ್ ಮಾಡಬೇಕು ಅಷ್ಟು ಮಾಡೋಣ ಅಂತ.
ನಿಮ್ಮ ಬ್ಯಾಂಕ್ ಆಫ್ ಭಾಗ್ಯಲಕ್ಷ್ಮಿ ಟೈಟಲ್ ಕೇಳ್ತಿದ್ರೆ ರೀಸೆಂಟ್ ಒಂದು ರಾಬರಿ ಆಯ್ತಲ್ವಾ, ಅದ್ ನೆನಪಾಗ್ತಿದೆ. ಏನಾದ್ರೂ ಆ ರೀತಿ ಕತೆ ಏನಾದ್ರು ಇಟ್ಟಿದ್ದೀರಾ ಹೇಗೆ ಸಿನಿಮಾದಲ್ಲಿ?
ಆ್ಯಕ್ಚುಲಿ ಇಲ್ಲ ಇಲ್ಲ, ಆ ಥರ ಏನಿಲ್ಲ.
ಆತರ ಏನಿಲ್ಲ.
ನಮ್ದು ಬ್ಯಾಂಕು, ಅದು road.
Okay, thank you. So ಇದಷ್ಟು ಚಿತ್ರದ ನಿರ್ದೇಶಕರಾದಂತಹ ಅಭಿಷೇಕ್ ಅವರ ಮಾತಾಯ್ತು. ಕ್ಯಾಮ್ರಾ ಪರ್ಸನ್ ಪೃಥ್ವಿ ಜೊತೆಗೆ Keerthi Patil, Guarantee News, Bengaluru.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.